ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಮನಿ ಫಸ್ಟ್, ನಾನು ರಾಹುಲ್. ಇವತ್ತು ನಾನು ನಿಮಗೆ ಹೇಳೋಕೊಟ್ಟಿರುವಂಥ ಸ್ಟೋರಿ ಖಾರಾನೇ ಟೇಸ್ಟಿ ಅಂತ ಇಡೀ ಜಗತ್ತಿಗೆ ಸಾರಿದವರ ಬಗ್ಗೆ. ಆ ಖಾರದಿಂದಲೇ ಜನರ ಹೃದಯವನ್ನು ಗೆದ್ದವರು ಇವರು, ಬಾದ್ಶಾ ಆಗಿ ಮೆರೆದವರು ಯಾರವರು ಈ ಎಪಿಸೋಡ್ನಲ್ಲಿ ಹೇಳ್ತೀವಿ. ಅಷ್ಟಕ್ಕೂ ನಿಮಗೆ ಈ ಆ್ಯಡ್ ನೆನಪಿರಬೇಕು, ಅಸಲಿ ಮಸಾಲೆ such such M D H M D H. ಹೌದು, ಇದು ಎಮ್ ಡಿ ಹೆಚ್ ಕಂಪನಿಯನ್ನ ಕಟ್ಟಿದವರ ಕಥೆ. ಅಷ್ಟಕ್ಕೂ ಎಮ್ ಡಿ ಹೆಚ್ನ ಸಂಸ್ಥಾಪಕ ಮಹಾಶಯ್ ಧರ್ಮಪಾಲ್ ಗುಲಾಟಿ ಭಾರತದ ಸ್ಪೈಸ್ ಕಿಂಗ್ ಅಂತಾನೆ ಖ್ಯಾತಿ ಪಡೆದವರು. ಜಗತ್ತಿಗೆ ಎಮ್ ಡಿ ಹೆಚ್ ಮಸಾಲೆಯ ಘಮ ಹರಡಿದಂಥ ಸ್ಪೈಸ್ನ ಮಹಾರಾಜ. ಬಟ್ ನಿಮಗೆ ಗೊತ್ತಾ, ಇದೇ ಮಹಾಶಯ ಧರ್ಮಪಾಲ್ ಗುಲಾಟಿ ಇವತ್ತಿಗೆ ದೇಶದ ಸ್ಪೈಸ್ ಕಿಂಗ್ ಅಂತ ಕರೆಸ್ಕೊಳ್ಳುವ ಗುಲಾಟಿ ಒಂದು ಕಾಲಕ್ಕೆ ರಾಷ್ಟ್ರ ರಾಜಧಾನಿ ನವದೆಹಲಿಯಲ್ಲಿ ಟಾಂಗಾ ಓಡಿಸ್ತಾ ಇದ್ರು. ಸಿಗೋ ಹತ್ತಿಪ್ಪತ್ತು ಪೈಸೆಗೆ ಕಿಲೋಮೀಟರ್ ಗಟ್ಟಲೆ ಟಾಂಗಾ ಸವಾರಿ ಮಾಡ್ತಿದ್ರು. ಆ ಟಾಂಗಾದಿಂದ ರೋಲ್ಸ್ ರಾಯ್ಸ್, ಮರ್ಸಿಡೀಸ್ ಹೀಗೆ ವರ್ಲ್ಡ್ ಕ್ಲಾಸ್ ಕಾರ್ಗಳ ರಾಜನಾಗೋವರೆಗೂ ಕೂಡ ಮಹಾಶಯ ಧರ್ಮಪಾಲ್ ಗುಲಾಟಿ ಅವರು ಇಂಥ ಒಂದು ಸಕ್ಸಸ್ನ ಪ್ರತಿ ಹೆಜ್ಜೆ ಕೂಡ ರೋಚಕವಾಗಿದೆ. ಮಹಾಶಯ್ ಧರ್ಮಪಾಲ್ ಗುಲಾಟಿ ಹುಟ್ಟಿದ್ದು ಈಗ ಪಾಕಿಸ್ತಾನದ ಭಾಗವಾಗಿರುವಂಥ ಸಿಯಾಲ್ಕೋಟ್ನಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತ್ಮೂರರಲ್ಲಿ. ತಂದೆ ಚುನಿಲಾಲ್ ಗುಲಾಟಿಯವರ ಐವರು ಹೆಣ್ಮಕ್ಳು, ಮೂವರು ಗಂಡು ಮಕ್ಕಳಲ್ಲಿ ಧರ್ಮಪಾಲ್ ಗುಲಾಟಿ ಕೂಡ ಒಬ್ಬರು. ಸಿಯಾಲ್ಕೋಟ್ನ ಬನ್ಸಾರಿಯ ಮಾರ್ಕೆಟ್ನಲ್ಲಿ ಚುನಿಲಾಲ್ ಅವರಿಗೆ ಮೆಣಸಿನ ಮಸಾಲೆಯ ಅಂಗಡಿ ಇತ್ತು. ಅದರ ಹೆಸರು ಮಹಾಶಿಯಾನ್ ದಿ ಹಟ್ಟಿ. ಸದ್ಯ ಎಮ್ ಡಿ ಹೆಚ್ ಅನ್ನೋ ವರ್ಲ್ಡ್ ಕ್ಲಾಸ್ ಬ್ರ್ಯಾಂಡ್ ಕ್ರಿಯೇಟ್ ಆಗಿದೆಯಲ್ಲ, ಆ ಬ್ರ್ಯಾಂಡ್ನ ಹಿಂದಿರುವಂಥ ಹೆಸರು ಇದೇನೆ, ಮಹಾಶಿಯಾನ್ ದಿ ಹಟ್ಟಿ. ಓದಿನಲ್ಲಿ ಯಾವತ್ತೂ ಕೂಡ ಇವರಿಗೆ ಆಸಕ್ತಿನೇ ಇರಲಿಲ್ಲ. ಏಳು ವರ್ಷ ಇದ್ದಾಗಲೂ ಕೂಡ ಗಾಳಿಪಟ ಹಾರಿಸೋದ್ರಲ್ಲಿ, ಪಾರಿವಾಳಗಳನ್ನು ರೇಸ್ನಲ್ಲಿ ಬಿಡೋದ್ರಲ್ಲಿ ಇವರಿಗೆ ಆಸಕ್ತಿ ಜಾಸ್ತಿ ಇತ್ತು. ಕುಸ್ತಿಯಲ್ಲೂ ಕೂಡ ಆಸಕ್ತಿ ಇತ್ತು. ಹೀಗಿರುವಾಗಲೇ ಐದನೇ ಕ್ಲಾಸ್ ಓದುವಂಥ ಟೈಮ್ನಲ್ಲಿ ಧರ್ಮಪಾಲ್ ಜೀವನದಲ್ಲಿ ಒಂದು ಘಟನೆ ನಡೆದೋಗುತ್ತೆ. ಒಂದಿನ ಕ್ಲಾಸ್ನಲ್ಲಿ ಮೇಷ್ಟ್ರು ಕೇಳೋ ಪ್ರಶ್ನೆಗೆ ಅವರು ಉತ್ತರ ಕೊಡೋದಿಲ್ಲ. ಕೋಪಗೊಂಡಂತಹ ಮೇಷ್ಟ್ರು ಕೈನ ಚಿವುಟ್ಬಿಟ್ಟಿದ್ರು. ಕೈನಲ್ಲಿ ರಕ್ತ ಹೆಪ್ಪುಗಟ್ಟಿತ್ತು. ಅವತ್ತೇ ಲಾಸ್ಟ್. ಐದನೇ ಕ್ಲಾಸ್ನ ಪರೀಕ್ಷೆ ಕೂಡ ಅವ್ರು ಬರೆಯೋದಿಲ್ಲ, ಓದನ್ನೇ ಬಿಟ್ಬಿಡ್ತಾರೆ. ಅಪ್ಪನಿಗೆ ಮಗನನ್ನ ಸರಿದಾರಿಗೆ ತರಬೇಕು ಅನ್ನುವಂಥ ಒಂದು ಅನಿವಾರ್ಯತೆ. ಅದಕ್ಕೆ ಅವ್ರು ಮೊದಲೇನು ಮಾಡ್ತಾರೆ ಅಂತಂದರೆ ಸೋಪ್ ಫ್ಯಾಕ್ಟ್ರಿಗೆ ಕೆಲಸಕ್ಕೆ ಹಾಕ್ತಾರೆ. ಮತ್ತೊಮ್ಮೆ ಅಕ್ಕಿ ಅಂಗಡಿಯಲ್ಲಿ ಕೆಲಸಕ್ಕೆ ಕಳಿಸ್ತಾರೆ. ಬಟ್ಟೆ ಅಂಗಡಿಯಿಂದ ಹಿಡಿದು ಹಾರ್ಡ್ವೇರ್ ಶಾಪ್ವರೆಗೂ ಕೂಡ ಎಲ್ಲ ಅಂಗಡಿಗಳಲ್ಲೂ ಮಹಾಶಯ ಧರ್ಮಪಾಲ್ ಗುಲಾಟಿ ಅವ್ರದ್ದು ಒಂದು ರೌಂಡ್ ಅದೃಷ್ಟ ಪರೀಕ್ಷೆ ಆಗುತ್ತೆ. ಸುಮಾರು ಹದಿನೈದನೇ ವಯಸ್ಸಿನವರೆಗೂ ಕೂಡ ಸಿಕ್ಕ ಸಿಕ್ಕ ಅಂಗಡಿಗಳಲ್ಲಿ ಕೆಲಸ ಮಾಡ್ತಿರ್ತಾರೆ. ಕೊನೆಗೆ ದಾರಿನೇ ಇಲ್ಲದೆ ತಂದೆ ಚುನಿಲಾಲ್ ಅವರ ಮಸಾಲೆಯ ಅಂಗಡಿಯಲ್ಲೇ ಅವ್ರ ಮಗನನ್ನು ಸೇರಿಸ್ಕೊಳ್ತಾರೆ. ಹಳ್ಳಿಯಿಂದ ಬಂದಂತಹ ತಂದೆ ಒಂದು ಕನಸನ್ನು ಕಾಣ್ತಾರೆ. ಅದೇನು ಅಂತಂದರೆ ಮಗ ಇಲ್ಲೇ ಬೆಳಿಬೇಕು, ಬೆಳೆದು ದೊಡ್ಡವನಾಗಬೇಕು ಅಂತ. ಆದರೆ ತಂದೆಯ ಮಸಾಲೆ ಅಂಗಡಿಯಲ್ಲಿ ಕೂತಿದ್ದಂತಹ ಧರ್ಮಪಾಲ್ ಅಲ್ಲಿದ್ದ ಹೆಚ್ಚಿನ ಮುಸಲ್ಮಾನರನ್ನ ಅವ್ರು ಯಾವ ರೀತಿ ಮೆಹಂದಿ ಹಾಕ್ತಾರೆ ಅದನ್ನು ನೋಡಿ ಎರಡು ಪೈಸೆಗೆ ಮೆಹಂದಿ ಪುಡಿಯನ್ನು ಮಾರಾಟ ಮಾಡೋಕೆ ಶುರು ಮಾಡಿದರು. ಆವಾಗ ಅವರಿಗೆ ಹದಿನೆಂಟು ವರ್ಷ ಆಗಿತ್ತು. ಯಾವಾಗ ಇವ್ರಿಗೆ ಹದಿನೆಂಟು ವರ್ಷ ಆಗುತ್ತೋ ಆಗ ತಂದೆ ಚುನಿಲಾಲ್ ಲೀಲಾವತಿ ಜೊತೆ ಇವರ ಮದುವೆ ಮಾಡಿಬಿಡ್ತಾರೆ. ಮದುವೆಯ ನಂತರ ಜವಾಬ್ದಾರಿ ಇನ್ನೂ ಹೆಚ್ಚಾಗಿತ್ತು. ಹೀಗಾಗಿ ಮೋಜು ಮಸ್ತಿ ಎಲ್ಲವನ್ನ ಬಿಟ್ಟು ಮಸಾಲೆ ವ್ಯಾಪಾರದ ಮೇಲೇ ಹೆಚ್ಚಿನ ಆಸಕ್ತಿಯನ್ನು ಇವರು ಬೆಳೆಸ್ಕೊಳ್ತಾರೆ.
ಪೇಶಾವರದಿಂದ ಮೆಣಸು ಬರ್ತಾ ಇತ್ತು, ಹಳದಿ ಬರ್ತಾ ಇತ್ತು, ಮತ್ತೆಲ್ಲ ಕಿರಾಣಿ ಐಟಮ್ಗಳು ಅಮೃತ್ಸರದಿಂದ ಸಪ್ಲೈ ಆಗ್ತಾ ಇತ್ತು. ತಮ್ಮ ಅಂಗಡಿಯಲ್ಲೇ ಸಾಂಪ್ರದಾಯಿಕವಾಗಿ ರೆಡಿ ಆಗ್ತಾ ಇತ್ತು ಮಿರ್ಚಿ ಮಸಾಲೆ. ಪಬ್ಲಿಸಿಟಿ ಇಲ್ಲ, ಮಸಾಲೆಯ ಗುಣಮಟ್ಟ ನೋಡಿ ಗ್ರಾಹಕರು ಬರ್ತಾ ಇದ್ರು. ಅದೇ ಅವರ ಮೇನ್ ಉದ್ದೇಶ ಆಗಿತ್ತು. ಇಡೀ ಸಿಯಾಲ್ಕೋಟ್ನಲ್ಲಿ ಮಹಾಶಿಯಾ ದಿ ಹಟ್ಟಿಯ ಮಸಾಲಾ ಅಂಗಡಿ ತುಂಬಾನೇ ಫೇಮಸ್ ಆಗಿತ್ತು. ಆದರೆ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಇತಿಹಾಸದ ಪುಟಗಳಲ್ಲಿ ದಾಖಲಾದಂಥ ಆ ಒಂದು ಘಟನೆ ಧರಂಪಾಲ್ರ ಬದುಕನ್ನೇ ಬದಲಾಯಿಸಿಬಿಡುತ್ತೆ. ಭಾರತ ರಕ್ತಸಿಕ್ತ ವಿಭಜನೆಗೆ ಸಾಕ್ಷಿಯಾದಂಥ ವರ್ಷ ಅದು. ಪಾಕಿಸ್ತಾನ ಭಾರತದಿಂದ ಇಬ್ಬಾಗವಾದ ಸಂದರ್ಭ. ಸಿಯಾಲ್ಕೋಟ್ ಪಾಕಿಸ್ತಾನಕ್ಕೆ ಸೇರ್ಬಿಡುತ್ತೆ. ಅಲ್ಲಿದ್ದ ಹಿಂದೂಗಳಿಗೆ ಭಯ, ಅಸುರಕ್ಷತೆ ಕಾಡಕ್ಕೆ ಶುರು ಆಗುತ್ತೆ. ಬದುಕು ನೀಡಿದಂಥ ಸಿಯಾಲ್ಕೋಟ್ನ ತೊರೆಯುವಂಥ ಅನಿವಾರ್ಯತೆ ಕುಟುಂಬಕ್ಕೆ ಸೃಷ್ಟಿಯಾಗಿತ್ತು. ಬೇರೆ ದಾರಿನೇ ಇಲ್ಲದೆ ಹುಟ್ಟಿದಂಥ ಊರು, ಬಾಳಿ ಬದುಕಿದಂಥ ಮನೆ ಎಲ್ಲವನ್ನ ಬಿಟ್ಟು ಬದುಕು ಕಟ್ಟಿಕೊಟ್ಟಂಥ ಬಿಸ್ನೆಸ್ ಎಲ್ಲವನ್ನ ತ್ಯಜಿಸಿ ಅವರು ಜೀವನ್ನೇ ಉಳಿಸ್ಕೊಂಡು ಸಾವಿರದ ಒಂಬೈನೂರ ನಲವತ್ತೇಳರ ಸೆಪ್ಟೆಂಬರ್ ಏಳರಂದು ಭಾರತಕ್ಕೆ ಹೆಜ್ಜೆ ಇಟ್ಟರು. ಎಲ್ಲರೂ ಕೂಡ ಸೇರಿ ಭಾರತಕ್ಕೆ ಬರೋಕೆ ಟ್ರೈನ್ ಹತ್ತಿದ್ರು. ರಾವಿ ನದಿಯನ್ನು ದಾಟಿದ್ರೆ ಭಾರತ ಸಿಗ್ತಾ ಇತ್ತು. ಮಹಾಪಲಾಯನದ ಆ ರಾತ್ರಿ ಧರಂಪಾಲ್ ಕುಟುಂಬ ಅನುಭವಿಸಿದಂಥ ಯಾತನೆ ಇದೆಯಲ್ಲ, ನಿಜಕ್ಕೂ ಹಿಂಸಾತ್ಮಕವಾಗಿತ್ತು. ಅಲ್ಲಿ ಹೆಚ್ಚು ಜನ ಬದುಕಿರೋರು ಹೋಗೋದಕ್ಕಿಂತ ಶವಗಳೇ ಹೋಗ್ತಾ ಇತ್ತು ಭಾರತಕ್ಕೆ. ಯಾಕೆಂದರೆ ಆ ಆ ರೀತಿ ಯಾರ್ಯಾರು ಹೋಗ್ತಾ ಇದ್ರೋ ಅವ್ರ ಮೇಲೆ ದಾಳಿಯನ್ನು ಮಾಡ್ತಾಯಿದ್ರು. ಹೀಗೆ ಅವರೆಲ್ಲರ ಕೈಯಿಂದ ತಪ್ಪಿಸ್ಕೊಂಡು ಪರ್ವತವನ್ನು ಹತ್ತಿ ಇಳಿದು ಜೀವ ಉಳಿಸ್ಕೊಂಡಿತ್ತು ಧರಂಪಾಲ್ ಕುಟುಂಬ. ಅವರಲ್ಲಿಂದ ಸೀದಾ ಬಂದಿದ್ದು ದೆಹಲಿಗೆ. ದೆಹಲಿಗೆ ಬಂದಂಥ ಧರಂಪಾಲ್ ಕುಟುಂಬ ಸಹೋದರಿಯ ಮನೆಯಲ್ಲೇ ಉಳ್ಕೊಂಡಿತ್ತು. ಇದೇ ಕರೋಲ್ ಭಾಗ್ನಲ್ಲಿ ಖಾಲಿ ಜಾಗವನ್ನು ಕಬ್ಜಾ ಮಾಡಿಕೊಂಡು ಅಲ್ಲೇ ಸೆಟ್ಲ್ ಆಗ್ತಾರೆ. ಇರೋಕೆ ಜಾಗ ಸಿಕ್ತು, ಮಾಡೋ ಕೆಲಸ ಬೇಕಿಲ್ಲ, ಯಾಕಂದರೆ ಆಗಲೇ ಒಂದು ಕೆಲಸ ಗೊತ್ತಿತ್ತು. ಜೇಬಲ್ಲಿ ಉಳಿದದ್ದು ಮಾತ್ರ ಸಾವಿರದ ಐನೂರು ರೂಪಾಯಿ. ಯೋಚನೆ ಮಾಡಿ. ಧರಂಪಾಲ್ ತಂದೆ ಚುನಿಲಾಲ್ ಸಿಯಾಲ್ಕೋಟ್ನಲ್ಲಿ ಕಷ್ಟಪಟ್ಟು ಮಸಾಲೆಯ ಸಾಮ್ರಾಜ್ಯನೇ ಕಟ್ಟಿದ್ರು. ಅನುಕೂಲವಾಗಿ ಬದುಕುವಷ್ಟು ದುಡ್ಡು ಕೂಡ ಮಾಡಿದ್ರು. ಎಂಟು ಜನ ಮಕ್ಕಳ ತುಂಬು ಸಂಸಾರಕ್ಕೆ ಬಡತನ ಯಾವತ್ತೂ ಕೂಡ ಕಾಡಿರಲಿಲ್ಲ. ಹೊಟ್ಟೆ ಬಟ್ಟೆಗೆ ತೊಂದರೆನೇ ಇರಲಿಲ್ಲ. ಆದರೆ ದೇಶವನ್ನು ಇಬ್ಬಾಗ ಮಾಡಿ ಗೆರೆ ಎಳಿತಾ ಇದ್ದಂತೆ ಬದುಕೆ ಬುಡಮೇಲಾಗಿತ್ತು. ಚುನ್ನಿಲಾಲ್ ಕುಟುಂಬ ಬೀದಿಗೆ ಬಿದ್ದಿತ್ತು. ಹೊಟ್ಟೆ ತುಂಬಿಸ್ಕೊಳ್ಳೋಕೆ ದುಡಿಮೆ ಅನಿವಾರ್ಯವಾಗಿತ್ತು. ತಂದೆ ಕೊಟ್ಟಿದ್ದಂತಹ ಸಾವಿರದ ಐನೂರು ರೂಪಾಯಲ್ಲಿ ಆರುನೂರ ಐವತ್ತು ರೂಪಾಯಿಗೆ ಒಂದು ಕುದುರೆನ ಪರ್ಚೇಸ್ ಮಾಡ್ತಾರೆ ಹಾಗೂ ಟಾಂಗಾ ಕೂಡ ಖರೀದಿ ಮಾಡ್ತಾರೆ. ಈ ಮೂಲಕ ದೆಹಲಿಯಲ್ಲಿ ಆಗಲೇ ಧರಂಪಾಲ್ ಟಾಂಗಾ ಓಡಿಸೋಕೆ ಶುರು ಮಾಡ್ತಾರೆ. ಆಗ ದೆಹಲಿಯಲ್ಲಿ ನಡೀತಾ ಇದ್ದಿದ್ದೇ ಟಾಂಗಾ ಬಿಸ್ನೆಸ್. ಪ್ರಯಾಣಿಕರನ್ನ ಕೂರಿಸ್ಕೊಂಡು ದೆಹಲಿಯ ರಸ್ತೆ ರಸ್ತೆಗಳಲ್ಲಿ ಸಂಚರಿಸ್ತಾರೆ. ಸುಮಾರು ಎರಡು ತಿಂಗಳು ನಡೆಯುತ್ತೆ ಈ ಟಾಂಗಾ ಸರ್ವಿಸ್. ದೆಹಲಿಯ ಕುತುಬ್ ರೋಡ್ನಲ್ಲಿ ಟಾಂಗಾ ಓಡಿಸ್ತಿರ್ತಾರೆ ಒಂದ್ಸರ್ತಿ. ಆದರೆ ಎರಡು ತಿಂಗಳು ಕಳೀತಾ ಇದ್ದಂತೆ ಅವರಿಗೆ ನಿಜವಾಗ್ಲೂ ಏನು ಮಾಡ್ತಾ ಇದ್ದೀನಿ ಅಂತ ಅನಿಸುತ್ತೆ. ಈ ಟಾಂಗಾ ಓಡಿಸೋದನ್ನು ಬಿಟ್ಟು, ಅಂದರೆ ಇದು ನನಗೆ ಆಗಿ ಬರಲ್ಲ, ಇದು ನಂಗೆ ಸೆಟ್ ಆಗಲ್ಲ ಅಂತ ಅದನ್ನು ಅಲ್ಲೇ ಬಿಟ್ಟು ಟಾಂಗಾ ಕುದುರೆನ ಎರಡೂ ಕೂಡ ಮಾರಿಬಿಡ್ತಾರೆ. ಆದರೆ ಬದುಕೋಕೆ ಬೇರೆ ದಾರಿ ಬೇಕಲ್ವಾ? ಮಸಾಲೆ ಮಾಡೋದು ಬಿಟ್ಟು ಬೇರೆ ಏನೂ ಗೊತ್ತಿರಲಿಲ್ಲ ಅವ್ರಿಗೆ.
ಕೇವಲ ಧರ್ಮಪಾಲ್ ಒಬ್ಬರಿಗೆ ಅಲ್ಲ, ಅವರ ಇಡೀ ಕುಟುಂಬಕ್ಕೆ ಮಸಾಲೆ ಮಾಡೋದು ಬಿಟ್ಟು ಬೇರೇನೂ ಗೊತ್ತಿರಲಿಲ್ಲ. ಏನು ಮಾಡೋದು, ತುಂಬು ಕುಟುಂಬದ ಹೊಟ್ಟೆ ತುಂಬಿಸ್ಲೇಬೇಕಲ್ಲ. ಕೊನೆಗೆ ತಾವು ಈ ಹಿಂದೆ ಮಾಡ್ತಿದ್ದಂತಹ ಮಸಾಲೆ ಬಿಸ್ನೆಸ್ಸನ್ನೇ ಮತ್ತೆ ಮಾಡೋಣ ಅಂತ ಡಿಸೈಡ್ ಮಾಡ್ತಾರೆ. ಇರುವಷ್ಟು ದುಡ್ಡಲ್ಲಿ ಮತ್ತೆ ಮೆಣಸು ತರ್ತಾರೆ, ಹಳದಿ ತರ್ತಾರೆ, ಜೊತೆಗೆ ಅದನ್ನೆಲ್ಲವನ್ನು ಕೂಡ ಪುಡಿ ಮಾಡಿ ಮಿಕ್ಸಿಂಗ್ ಮಾಡೋಕ್ಕೆ ಶುರು ಮಾಡ್ತಾರೆ. ಮನೆಯಲ್ಲಿ ಮಸಾಲೆ ಕುಟ್ಟುವಂಥ ಕೆಲಸ ಕೂಡ ಶುರು ಆಗುತ್ತೆ. ಇಡೀ ಫ್ಯಾಮಿಲಿ ಮಸಾಲೆ ರೆಡಿ ಮಾಡೋದ್ರಲ್ಲಿ ಕೈ ಹಾಕುತ್ತೆ. ಅಲ್ಲೇ ಒಂದು ಕಿರಾಣಿ ಅಂಗಡಿ ಕೂಡ ಹಾಕ್ತಾರೆ. ಸಾಮಾನ್ಯ ಗೂಡಂಗಡಿಗಿಂತಲೂ ಕೂಡ ತುಂಬ ಚಿಕ್ಕದದು. ಮಸಾಲ ಐಟಮ್ ಜೊತೆ ಜೊತೆಗೆ ದಾಲ್ ಅಂದರೆ ಬೇಳೆನೂ ಕೂಡ ಮಾರಾಟ ಮಾಡೋಕ್ಕೆ ಶುರು ಮಾಡ್ತಾರೆ. ಸಣ್ಣ ಪುಟ್ಟ ಕಿರಾಣಿ ಐಟಮ್ ಕೂಡ ಹಾಕ್ತಾರೆ. ಮತ್ತದೇ ಹೆಸರನ್ನು ತಮ್ಮ ಅಂಗಡಿಗೆ ಇಡ್ತಾರೆ. ಅದೇ ಮಹಾಶಿಯಾ ದಿ ಹಟ್ಟಿ, ಸಿಯಾಲ್ಕೋಟ್ ವಾಲೆ ಅಂತ. ನಿಧಾನಕ್ಕೆ ಮಸಾಲೆ ವ್ಯಾಪಾರ ಶುರು ಆಗ್ಬಿಡುತ್ತೆ. ಸಿಯಾಲ್ಕೋಟ್ನ ದೊಡ್ಡ ದೊಡ್ಡ ಬಜಾರ್ನಲ್ಲಿ ಗೋಡೌನ್ ಇಟ್ಕೊಂಡು ದೊಡ್ಡ ಮಟ್ಟದಲ್ಲಿ ಈ ವ್ಯಾಪಾರ ಮಾಡ್ತಿದ್ದಂಥ ಧರಂಪಾಲ್ ಕುಟುಂಬ ಈಗ ಪುಟ್ಟದಾದಂಥ ಗೂಡಂಗಡಿಯಲ್ಲಿ ವ್ಯಾಪಾರ ಆರಂಭ ಮಾಡಿತ್ತು. ಜನರನ್ನು ತಲುಪೋದು ಖಂಡಿತ ಸುಲಭ ಆಗಿರಲಿಲ್ಲ. ಗೂಡಂಗಡಿಯಲ್ಲಿ ಇತ್ಕೊಂಡು ದಿಲ್ಲಿ ಜನರನ್ನ ಸೆಳೆಯೋದು ಈಸಿ ಆಗಿರಲಿಲ್ಲ. ಹೀಗಾಗಿ ಜಾಹೀರಾತಿನ ಮೊರೆ ಹೋಗ್ತಾರೆ ಧರಂಪಾಲ್. ಪೇಪರ್ಗಳಲ್ಲಿ ಪ್ರಕಟಣೆಗಳನ್ನ ಹೊಡಿಸ್ತಾರೆ. ಯಾವಾಗ ಸಿಯಾಲ್ಕೋಟ್ನ ಮಿರ್ಚಿವಾಲೆ ಇಲ್ಲಿದ್ದಾರೆ ಅನ್ನೋದು ಸುತ್ತಮುತ್ತಲಿನ ಜನಕ್ಕೆ ಗೊತ್ತಾಯ್ತೋ ಆಗ ಜನ ಕೂಡ ಬರೋಕ್ಕೆ ಶುರು ಮಾಡಿದರು. ಯಾಕಂದರೆ ವಿಭಜನೆಗೂ ಮೊದಲೇ ಸಿಯಾಲ್ಕೋಟ್ನಿಂದ ಅಮೃತ್ಸರ್ದವರೆಗೂ ಕೂಡ ಮಹಾಶಿಯಾದಿ ಹಟ್ಟಿ ತುಂಬಾ ಫೇಮಸ್ ಆಗಿತ್ತು. ವ್ಯಾಪಾರ ನಿಧಾನಕ್ಕೆ ಕೈ ಹಿಡಿಯೋಕೆ ಶುರುವಾಗಿತ್ತು. ಸಾವಿರದ ಒಂಬೈನೂರ ನಲವತ್ತೇಳು ನಲವತ್ತೆಂಟರ ಸಮಯ ಅಂದರೆ ಅಂದರೆ ನಾವು ಯೋಚನೆ ಮಾಡಬೇಕು, ಆಗ ಯಾರು ಕೂಡ ಮಸಾಲಾ ಪದಾರ್ಥಗಳನ್ನು ಅಂದರೆ ಯಾವ ರೀತಿ ಈಗ ನಾವು ಪುಡಿ ಮಾಡ್ತೀವೋ ಅಥವಾ ಅಂಗಡಿಲಿ ಖರೀದಿ ಮಾಡ್ತೀವೋ ಆ ಥರ ಮಾಡ್ತಿರ್ಲಿಲ್ಲ. ಎಲ್ಲರೂ ಕೂಡ ಮನೆಯಲ್ಲಿ ತಾವೇ ರೆಡಿ ಮಾಡ್ತಾಯಿದ್ರು. ಅದಕ್ಕೆ ಅಂತ ಕಲ್ಗಳಿರೋದು ಆ್ಯಂಡ್ ಅದನ್ನು ರುಬ್ತಾಯಿದ್ರು. ಈ ರೀತಿ ಮಸಾಲೆಗಳನ್ನ ತಯಾರು ಮಾಡ್ತಿದ್ರು. ಹೀಗೆ ಮಸಾಲೆ ಪದಾರ್ಥವನ್ನು ಜನ ಹೆಚ್ಚಾಗಿ ಅಂಗಡಿಗಳಲ್ಲಿ ಖರೀದಿ ಮಾಡ್ತಾನೆ ಇಲ್ಲ, ಇವಾಗಿದೆಯಲ್ಲ ಆ ರೀತಿ. ಆದರೆ ಧರಂಪಾಲ್ ಪ್ರಯತ್ನ ಬಿಡೋದಿಲ್ಲ. ಇದರ ರಿಸಲ್ಟೇ ವ್ಯಾಪಾರ ಚೆನ್ನಾಗಾಗೋಕೆ ಶುರುವಾಯಿತು. ಅರವತ್ತರ ದಶಕ ಆರಂಭ ಆಗ್ತಾ ಇದ್ದಂತೆ ಮಹಾಶಿಯಾ ದಿ ಹಟ್ಟಿ ಕರೋಲ್ ಬಾಗ್ನಲ್ಲಿ ತುಂಬಾ ಫೇಮಸ್ ಮಸಾಲಾ ಶಾಪ್ ಆಗಿಬಿಟ್ಟಿತ್ತು. ಈ ಸಕ್ಸಸ್ಗೆ ಕಾರಣ ಆಗಿದ್ದು ಧರಂಪಾಲ್ ಕುಟುಂಬ ಮಾರಾಟ ಮಾಡ್ತಿದ್ದಂಥ ಮಸಾಲೆಯ ಕ್ವಾಲಿಟಿ, ಅಂದರೆ ಲಾಭ ಕಡಿಮೆ, ಕ್ವಾಂಟಿಟಿಯು ಜಾಸ್ತಿ. ಯಾವಾಗ ವ್ಯಾಪಾರ ಜಾಸ್ತಿ ಆಯಿತೋ, ಗ್ರಾಹಕರು ಜಾಸ್ತಿ ಆದರೂ ಅಂಗಡಿನ ಶಿಫ್ಟ್ ಮಾಡ್ತಾರೆ. ಕರೋಲ್ ಬಾಗ್ನ ಗೂಡಂಗಡಿಯಿಂದ ಪಂಜಾಬಿ ಬಾಗ್ನ ಹತ್ತನೇ ನಂಬರ್ ದೊಡ್ಡ ಶಾಪ್ಗೆ ಅಂಗಡಿ ಶಿಫ್ಟ್ ಆಗುತ್ತೆ. ಅಂಗಡಿ ದೊಡ್ಡದಾಗ್ತಾ ಇತ್ತಂತೆ ವ್ಯಾಪಾರ ಕೂಡ ಜಾಸ್ತಿ ಆಯಿತು, ಹೆಸರು ಕೂಡ ದೊಡ್ಡದಾಯಿತು. ಬಹುಶಃ ಅಲ್ಲಿಂದ ಮಹಾಶಯ Dharampal Gulati ತಿರುಗಿ ನೋಡಿದ್ದೇ ಇಲ್ಲ. ಖರಿ ಬಾವ್ಲಿಯಲ್ಲಿ ಮತ್ತೊಂದು ಅಂಗಡಿನ ಹಾಕ್ತಾರೆ. ಅಲ್ಲಿಗೆ ಸ್ಟಾಪ್ ಆಗಲಿಲ್ಲ. ಸಿಯಾಲ್ಕೋಟ್ ವಾಲೆ ಮಹಾಶಯ ದಿ ಹಟ್ಟಿ ಮಿರ್ಚಿ ಮಸಾಲೆಯ ಘಮ ಇಡೀ ದೆಹಲಿಯನ್ನು ಆವರಿಸ್ಕೊಳ್ಳುತ್ತೆ. ರಾಜಧಾನಿಯ ವಿವಿಧ ಭಾಗಗಳಲ್ಲಿ ಒಂದಾದ ಮೇಲೊಂದರಂತೆ ಅಂಗಡಿ ಹಾಕೋಕೆ ಶುರು ಮಾಡ್ತಾರೆ. ಪೈಸೆ ಪೈಸೆ ಕೂಡಿಟ್ಟು ವ್ಯಾಪಾರ ವಹಿವಾಟು ದೊಡ್ಡದು ಮಾಡ್ತಾರೆ. ಅಲ್ಲಿವರೆಗೂ ಮನೆಯಲ್ಲಿ ನಡೀತಾ ಇದ್ದ ಮಸಾಲೆ ತಯಾರಿಕೆ ಕೆಲಸ ಪಹಾಡ್ಗಂಜ್ನ ಮಸಾಲಾ ಚಕ್ಕಿಗೆ ಶಿಫ್ಟ್ ಆಗುತ್ತೆ. ಅಲ್ಲಿ ಏನು ಮಾಡ್ತಾರೆ ಅಂತಂದರೆ, ಇನ್ನೊಬ್ರು ಲಾಲಾಜಿ ಅನ್ನೋರಿಗೆ ಮಸಾಲೆ ಹುಡಿ ಮಾಡೋದನ್ನು ಅವರು ಗುತ್ತಿಗೆ ಕೊಡ್ತಾರೆ. ಆದರೆ ವ್ಯಾಪಾರ ದೊಡ್ಡದಾಗ್ತಿದ್ದ ಹಾಗೆ ಅಕ್ರಮ ಕೂಡ ನಡೆಯೋಕ್ಕೆ ಶುರು ಆಗ್ಬಿಡುತ್ತೆ.
ತಮ್ಮ ಮಸಾಲೆಯಲ್ಲಿ ಕಲಬೆರಕೆ ಆಗ್ತಾ ಇದೆ ಅಂತ ಒಂದು ಅನುಮಾನ ಧರಂಪಾಲ್ ಅವರಿಗೆ ಬರುತ್ತೆ. ಹೀಗಾಗಿ ಒಂದಿನ ಅವರೇ ಮಸಾಲೆನ ಪರಿಶೀಲನೆ ಮಾಡೋಕೆ ಮಸಾಲಾ ಚೆಕ್ಕಿಗೆ ತೆರಳಿದ್ರು. ಈ ವೇಳೆ ಹಳದಿ ಬದಲು ಅಲ್ಲಿ ಬೇಳೆಯನ್ನು ಮಿಕ್ಸ್ ಮಾಡಲಾಗ್ತಿತ್ತು, ಅಂದರೆ ಕಲರ್ ಬರಲಿಕ್ಕೋಸ್ಕರ. ಅದು ಇವರ ಗಮನಕ್ಕೆ ಬಂದಿತ್ತು. ಅದೇ ಕೊನೆ. ಪ್ರಾಡಕ್ಟ್ ಕ್ವಾಲಿಟಿಯಲ್ಲಿ ರಾಜಿನೇ ಮಾಡ್ಕೊಳ್ಳುವಂಥ ಜಾಯಮಾನ ಅಲ್ವೇ ಅಲ್ಲ ಧರಂಪಾಲ್ ಅವರದು. ನಿಮ್ಮ ಸಹವಾಸನೇ ಬೇಡ, ಇನ್ಮುಂದೆ ನಾವೇ ಮಸಾಲೆಯನ್ನು ಪುಡಿ ಮಾಡ್ತೀವಿ, ನಾವೇ ರೆಡಿ ಮಾಡ್ತೀವಿ ಅಂತ ಹೇಳಿ ಆ ಕ್ಷಣ ಅಲ್ಲಿಂದ ಅವ್ರ ಕೈ ಮುಗಿದು ಹೊರಬಂದ್ಬಿಟ್ರು. ಸಿಯಾಲ್ಕೋಟ್ನಲ್ಲಿದ್ದಾಗಲೇ ಧರಂಪಾಲ್ ಕುಟುಂಬದ ಮಸಾಲಾ ವ್ಯಾಪಾರದ ಆಧಾರ ಆಗಿದ್ದಿದ್ದು ಅದರ ಉತ್ತಮ ಗುಣಮಟ್ಟ, ಅಂದರೆ ಕ್ವಾಲಿಟಿಗೋಸ್ಕರ. ದೆಹಲಿಗೆ ಬಂದಾಗಲೂ ಕೂಡ ವ್ಯಾಪಾರ ವೇಗವಾಗಿ ಬೆಳೆಯೋಕೆ ಅದೇ ಕಾರಣ ಆಗಿತ್ತು. ಆದರೆ ಅದೇ ಇಲ್ಲದಂಥ ವ್ಯಾಪಾರ ಮಾಡಿದರೆ ಜನರಿಗೆ ಮೋಸ ಮಾಡ್ದಂಗಾಗುತ್ತೆ, ನಾವು ಯಾವತ್ತೂ ಗೆಲ್ಲಲ್ಲ ಅನ್ನುವಂಥ ಒಂದು ಸತ್ಯ ಅವ್ರಿಗೆ ಗೊತ್ತಿತ್ತು. ಒಂದಿಷ್ಟು ಕಾಲ ದುಡ್ಡನ್ನು ಕೂಡಿ ಹಾಕಿ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಗುಲಾಟಿ ಪರಿವಾರ ದೆಹಲಿಯ ಕೀರ್ತಿ ನಗರದಲ್ಲಿ ಮಸಾಲೆ ತಯಾರು ಮಾಡುವಂಥ ತಮ್ಮ ಮೊದಲ ಫ್ಯಾಕ್ಟ್ರಿಯನ್ನು ಆರಂಭ ಮಾಡುತ್ತೆ. ಅದೇ ಲಕ್ಕಿ ಫ್ಯಾಕ್ಟ್ರಿ ಆಗುತ್ತೆ ಅವ್ರಿಗೆ. ಒಂದಾದ ಮೇಲೊಂದರಂತೆ ಅಂಗಡಿ, ಫ್ಯಾಕ್ಟ್ರಿ ಆರಂಭ ಮಾಡ್ತಾನೆ ಹೋಗ್ತಾರೆ. ಬಟ್ ಪ್ಯಾಕೆಟ್ಗಳಲ್ಲಿ ಮಾರಾಟ ಶುರುವಾದಾಗ, ಪ್ರಾಪರ್ ಪ್ಯಾಕೇಜಿಂಗ್ ಶುರುವಾದಾಗ ಅದಕ್ಕೇನು ಹೆಸರಿಡಬೇಕು ಅನ್ನೋ ಒಂದು ಕಲ್ಪನೆ, ಅಂದರೆ ಒಂದು ಥಾಟ್ ಅವ್ರಿಗೆ ಬರುತ್ತೆ, ಒಂದು ಪ್ರಶ್ನೆ ಕೂಡ ಕಾಡುತ್ತೆ. ಆಗ ಅವರಿಟ್ಟಂಥ ಹೆಸರೇ ಮಹಾಶಿಯಾ the Gulati. ಆಗ ಅವರು ಹಳೆ ಹೆಸರನ್ನೇ, ಅಂದರೆ ಮಹಾಶಿಯಾ ದಿ ಹಟ್ಟಿ ಅಂತ ಹೆಸರಿಟ್ಟರೆ ದೊಡ್ಡ ಹೆಸರು, ಜನರಿಗೆ ಕರೆಯೋಕೆ ಕಷ್ಟ ಆಗುತ್ತೆ, ಅವ್ರು ನೆನ್ಪಿಟ್ಕೊಳ್ಳೋಕ್ಕೂ ಕೂಡ ಕಷ್ಟ ಆಗುತ್ತೆ, ಏನು ಮಾಡೋದು ಅಂತ ಹೇಳಿ ಅದೇ ಹೆಸರನ್ನ ಚಿಕ್ಕದು ಮಾಡಿ ಎಮ್ ಡಿ ಹೆಚ್ ಅಂತ ಧರಂಪಾಲ್ ಇಡ್ತಾರೆ. ಮುಂದೆ ಇದೇ ಹೆಸರು ಬ್ರ್ಯಾಂಡ್ ಆಗಿ ಬೆಳೆದ್ಬಿಡುತ್ತೆ. ದೆಹಲಿಯಿಂದ ರಾಜಸ್ಥಾನಕ್ಕೂ ಹಾರುವಂಥ ಧರಂಪಾಲ್ ಅಲ್ಲೂ ಕೂಡ ಫ್ಯಾಕ್ಟ್ರಿಯನ್ನು ಆರಂಭ ಮಾಡ್ತಾರೆ. ಬಳಿಕ ದೇಶದ ವಿವಿಧೆಡೆ M D H factory open ಆಗೋಕೆ ಶುರುವಾಗುತ್ತೆ. ಬಟ್ ಹೀಗೆ ದೇಶದ ವಿವಿಧೆಡೆ ಫ್ಯಾಕ್ಟ್ರಿಯ ಘಮ ಹರಡೋಕೆ ಕಾರಣ ಕ್ವಾಲಿಟಿ ಜೊತೆಗೆ ಮತ್ತೊಂದು ಪ್ರಮುಖ ಕಾರಣವೂ ಕೂಡ ಇದೆ. ನೀವು ಗಮನಿಸಿದ್ದೀರಾ, ಎಮ್ ಡಿ ಹೆಚ್ನ ಎಲ್ಲ ಪ್ರಾಡಕ್ಟ್ಗಳಲ್ಲೂ ಮಹಾಶಯ Dharampal Gulati ಅವರ ಫೋಟೋ ಇರುತ್ತೆ. ಎಮ್ ಡಿ ಹೆಚ್ನ ಆ್ಯಡ್ಗಳಲ್ಲೂ ಕೂಡ ಇವರೇ ಮಿಂಚೋದು. ಖುದ್ದು ಧರಂಪಾಲ್ ಅವರೇ ತಮ್ಮ ಪ್ರಾಡಕ್ಟ್ನ ಬ್ರ್ಯಾಂಡ್ ಅಂಬಾಸಿಡರ್ ಆಗೋಕ್ಕೂ ಕೂಡ ಒಂದು ಬಲವಾದ ಕಾರಣ ಇದೆ. ಆ ಕಥೆ ಏನು ಅಂತಂದರೆ, ಒಂದು ರೀತಿ ಜಾಹೀರಾತನ್ನು ಶೂಟ್ ಮಾಡಬೇಕು ಅಂತ ಯೋಚನೆ ಮಾಡ್ತಾರೆ. ಆದರೆ ಒಂದಿನ ಏನಾಗುತ್ತೆ ಅಂತಂದರೆ, ಆ ಟೈಮ್ನಲ್ಲಿ ಯಾವ ಮಾಡೆಲ್ ಬರಬೇಕಿತ್ತಲ್ಲ ಅವ್ರು ಬರೋದಿಲ್ಲ. ಏನು ಮಾಡೋದು, ಬೇರೆಯವ್ರನ್ನ ಹುಡುಕಿ ತಂದು ನಿಲ್ಲಿಸಿ ಶೂಟ್ ಮಾಡುವಷ್ಟು ತಾಳ್ಮೆ ಅವ್ರಿಗಿರಲಿಲ್ಲ. ಅದಕ್ಕೆ ಅವ್ರೇನು ಮಾಡ್ತಾರೆ ಅಂತಂದರೆ, ನಾನೇ ಯಾಕೆ ಮಾಡಬಾರ್ದು, ನಾನೇ ಮಾಡ್ತೀನಿ ಅಂತ ಕ್ಯಾಮ್ರಾ ಮುಂದೆ ನಿಂತ್ಕೊಂಡು ಅವತ್ತೇ ಅವರು ತಮ್ಮ ಪ್ರಾಡಕ್ಟನ್ನು ಎಂಡೋರ್ಸ್ ಮಾಡ್ತಾರೆ. ಅದೇ ಆರಂಭ. ಅಲ್ಲಿಂದ ಎಮ್ ಡಿ ಎಚ್ ಬ್ರ್ಯಾಂಡ್ನ ಅಂಬಾಸಿಡರ್ ಆಗಿದ್ದು ಇವರೇ, ಮಹಾಶಯ Dharampal Gulati ಅವರೇ. ಯಾವಾಗ ಬಾಕ್ಸ್ಗಳಲ್ಲಿ ಧರಂಪಾಲ್ರ ಒಂದು ಫೇಸ್ ಬಂತು, ಅಂದರೆ ಮುಖ ಬಂತೋ, ಜನಕ್ಕೂ ಕೂಡ ಆ ಪ್ರಾಡಕ್ಟ್ ಮೇಲೆ ನಂಬಿಕೆ ಹೆಚ್ಚಾಯಿತು. ಹೋರ್ಡಿಂಗ್ಗಳಿಗೆ, ಅಂದರೆ ಈ ಬಾಕ್ಸ್ಗಳಿಂದ ಹಿಡಿದು ಹಿಡಿದು ಹೋರ್ಡಿಂಗ್ಗಳಿಗೆ ಆ್ಯಡ್ ಶಿಫ್ಟ್ ಆಯಿತು. ಕೊನೆಗೆ ಟಿ ವಿಯಲ್ಲೂ ಕೂಡ ಎಮ್ ಡಿ ಎಚ್ ಆ್ಯಡ್ಗೆ ಅವರೇ ಮಾಡೆಲ್ ಆಗಿದ್ದರು. ಎಲ್ಲಿವರೆಗೂ ಅಂದರೆ ಇವತ್ತಿಗೂ, ಅಂದರೆ ಜಾಹೀರಾತಿನಲ್ಲಿ ಎಮ್ ಡಿ ಎಚ್ ಆ್ಯಡ್ ಬಂದರೆ ಖಂಡಿತವಾಗ್ಲೂ ಅವರ ಫೇಸ್ ಇದ್ದೇ ಇರುತ್ತೆ. ಸ್ಟಾರ್ಗಳನ್ನು ಕೂಡ ಕರೆಯುವಂಥ ಅವಶ್ಯಕತೆಯೇ ಇರಲಿಲ್ಲ ಇವ್ರಿಗೆ. ಆ ರೀತಿ ಅವರು ಪ್ರತಿ ಮನೆಯ ಮಾತಾಗಿದ್ರು.
ಇದೇ ಆ್ಯಡ್ಗಳ ಪ್ರಭಾವದಿಂದ ಎಂ ಡಿ ಎಚ್ನ ಘಮ ನಮ್ಮ ದೇಶವನ್ನು ದಾಟಿ ಸಾಗರವನ್ನು ಮೀರಿ ಬೇರೆ ಬೇರೆ ದೇಶಗಳಿಗೆ ಹರಡಿಬಿಡುತ್ತೆ. ಮೊದಲಿಗೆ ದುಬೈನಲ್ಲಿ ಫ್ಯಾಕ್ಟ್ರಿ ಆರಂಭ ಮಾಡ್ತಾರೆ, ಅದಾದಮೇಲೆ ಶಾರ್ಜಾದಲ್ಲಿ, ನಂತರ ಲಂಡನ್, ಅಮೇರಿಕಾ ಎಲ್ಲ ಕಡೆ ಎಮ್ ಡಿ ಎಚ್ನ ಫ್ಯಾಕ್ಟ್ರಿ ಸಕ್ಸಸ್ಫುಲ್ ಆಗಿ ಓಪನ್ ಆಗುತ್ತೆ. ಹಾಗೂ ಅಲ್ಲೂ ಕೂಡ ಅವರ ಪ್ರಾಡಕ್ಟ್ ತುಂಬ ಸೂಪರ್ ಡೂಪರ್ ಹಿಟ್ ಆಗುತ್ತೆ. ಹೀಗೆ ನೂರು ರೂಪಾಯಿ ಬಂಡವಾಳದಿಂದ ಆರಂಭವಾದಂಥ ಬಿಸ್ನೆಸ್ ಹಾಗೂ ಗೂಡಂಗಡಿಯಿಂದ ಆರಂಭವಾದಂಥ ಬಿಸ್ನೆಸ್ ಜಗತ್ತಿನ ಮೂಲೆ ಮೂಲೆಯ ಅಡುಗೆ ಮನೆಗಳನ್ನು ತಲುಪಿ ಕೋಟಿ ಕೋಟಿಗೆ ಇವರ ಬಿಸ್ನೆಸ್ ಹೋಗಿ ಮುಟ್ಟುತ್ತೆ. ಇವತ್ತಿಗೆ ಜಗತ್ತಿನ ನೂರಕ್ಕೂ ಹೆಚ್ಚು ದೇಶಗಳಲ್ಲಿ ಎಮ್ ಡಿ ಎಚ್ನ ಮಸಾಲೆ ಘಮಘಮಿಸ್ತಾ ಇದೆ. ದೇಶ ವಿದೇಶಗಳಲ್ಲಿ ಮಸಾಲೆ ಫ್ಯಾಕ್ಟರಿಯ ದೊಡ್ಡ ಸಾಮ್ರಾಜ್ಯವನ್ನು Dharampal Gulati ಕಟ್ಟಿದ್ದಾರೆ. ಕಂಪನಿಯ ಟರ್ನ್ ಓವರ್ ಸಾವಿರಾರು ಕೋಟಿ ರೂಪಾಯಿ ಲೆಕ್ಕದಲ್ಲಿ ನಡೀತಾ ಇದೆ. ಆದರೆ ಇದು ಓವರ್ನೈಟ್ ಬಂದಂಥ ಗೆಲುವಲ್ಲ. ಸುಮಾರು ಅರವತ್ತು ವರ್ಷಗಳ ಹೋರಾಟ, ಪರಿಶ್ರಮ, ಎಷ್ಟೋ ರಾತ್ರಿ ನಿದ್ದೆನೇ ಇಲ್ಲದಂಥ ಒಂದು ವನವಾಸ ಆಗಿತ್ತು. ಮನೆಯಲ್ಲೇ ಮಸಾಲೆ ಕುಟ್ಟದಂಥ ಫಲ, ಎಷ್ಟೋ ದಿನ ಬಿಸಿಲಲ್ಲಿ ತಮ್ಮ ಪ್ರಾಡಕ್ಟ್ನ ತೆಗೆದುಕೊಳ್ಳಿ ಅಂತ ಅವರೇ ಜನರ ಮನೆಗೆ ಹೋಗಿ ಅಲ್ದಿದ್ರ ಒಂದು ಫಲ. ಇವತ್ತಿಗೆ ಕೇವಲ ಭಾರತದಲ್ಲಷ್ಟೇ ಅಲ್ಲ, ಸಾವಿರಕ್ಕೂ ಹೆಚ್ಚು ಡಿಸ್ಟ್ರಿಬ್ಯೂಟರ್ಗಳು ಬೇರೆ ಬೇರೆ ದೇಶದಲ್ಲೂ ಇದ್ದಾರೆ. ಪ್ರತಿ ತಿಂಗಳು ಆರು ಲಕ್ಷ ಔಟ್ಲೆಟ್ಗಳಿಗೆ ಎಮ್ ಡಿ ಎಚ್ ಮಸಾಲೆ ಸಪ್ಲೈ ಆಗುತ್ತೆ. ಇದೆಲ್ಲಕ್ಕಿಂತ ಹೆಚ್ಚಾಗಿ ಖುದ್ದು ಮಹಾಶಯ ಧರಂಪಾಲ್ ಅವರೇ ಓಡಾಡುವಂಥ ಎಂಡಾರ್ಸ್ಮೆಂಟ್ ಎಮ್ ಡಿ ಎಚ್ ಕಂಪನಿಗೆ ಆಗ್ಬಿಡ್ತಾರೆ. ಇವತ್ತು ಮಹಾಶಯ Dharampal Gulati ಅವರು ನಮ್ಮೊಂದಿಗಿಲ್ಲ. ಕೆಲ ವರ್ಷಗಳ ಹಿಂದಷ್ಟೇ ಅವರು ನಿಧನರಾದರು. ಇವತ್ತಿಗೆ ಗುಲಾಟಿ ಅವರ ಓವರ್ ಆಲ್ ಎಮ್ ಡಿ ಎಚ್ನ ಆಪರೇಷನ್ಸ್ನ ಅವರ ಮಗನೇ ನೋಡ್ಕೊಂಡಿದ್ದಾರೆ. ಹಾಗೂ ಅವರ ಮೂವರು ಹೆಣ್ಮಕ್ಳು ಪ್ರಾಡಕ್ಟ್ ಡಿಸ್ಟ್ರಿಬ್ಯೂಷನನ್ನು ನೋಡ್ಕೊಳ್ತಿದ್ದಾರೆ. ಎಲ್ಲಕ್ಕಿಂತ ಇಂಟ್ರೆಸ್ಟಿಂಗ್ ವಿಚಾರ ಏನು ಗೊತ್ತಾ? ಎರಡು ಸಾವಿರದ ಹದಿನೇಳನೇ ಇಸ್ವಿಯಲ್ಲಿ ಫಾಸ್ಟ್ ಮೂವಿಂಗ್ ಕನ್ಸ್ಯೂಮರ್ ಗೂಡ್ಸ್ ಅಂದರೆ ಎಫ್ ಎಮ್ ಸಿ ಜಿ ಸೆಕ್ಟರ್ನಲ್ಲಿ ಹೈಯೆಸ್ಟ್ ಪೇಡ್ ಸಿ ಇ ಒ ಆಗಿ ಗುರುತಿಸ್ಕೊಂಡವರು ಮಹಾಶಯ್ Dharampal Gulati. ಅವರ ಸ್ಯಾಲ್ರಿ ಆಗ ಎರಡು ಸಾವಿರದ ಹದಿನೇಳಕ್ಕೇ ಬರೋಬ್ಬರಿ ಇಪ್ಪತ್ತೊಂದು ಕೋಟಿ ರೂಪಾಯಿ ಆಗಿತ್ತು. ಅವರ ನೆಟ್ವರ್ತ್ ಐದು ಸಾವಿರದ ನಾನ್ನೂರು ಕೋಟಿ ರೂಪಾಯಿ. The most successful C E O. ಅದರಲ್ಲಿ ಒಂದು ವಿಚಾರಕ್ಕೆ ಮಹಾಶಯ Dharampal Gulati ಅವರಿಗೆ ನಾವು ಹ್ಯಾಟ್ಸ್ ಆಫ್ ಅಂತ ಹೇಳಲೇಬೇಕು. ಅದೇನಪ್ಪ ಅಂತಂದರೆ, ಕೋಟಿ ಕೋಟಿ ದುಡಿದ್ರು ಅದೆಲ್ಲವೂ ತನಗೆ ಅಂತ ಬಚ್ಚಿಟ್ಟವರಲ್ಲ. ಬಂದ ಲಾಭದಲ್ಲಿ ತೊಂಬತ್ತು ಪರ್ಸೆಂಟ್ ಮರಳಿ ಸಮಾಜಕ್ಕೆ ಸುರಿತಾ ಇದ್ರು. ಎಮ್ ಡಿ ಎಚ್ ಹೆಸರಲ್ಲಿ ಒಂದು ಟ್ರಸ್ಟನ್ನು ತೆರೆದಿದ್ದಾರೆ. ಆ ಟ್ರಸ್ಟ್ ಮೂಲಕ ಹತ್ತಾರು ಶಾಲೆಗಳನ್ನು ಆರಂಭ ಮಾಡಿದ್ದಾರೆ. ದೆಹಲಿಯಲ್ಲಿ ತಮ್ಮ ತಾಯಿಯ ಹೆಸರಿನಲ್ಲಿ ಆಸ್ಪತ್ರೆ ಕೂಡ ಕಟ್ಟಿಸಿದ್ದಾರೆ. ಬಡ ರೋಗಿಗಳಿಗೆ ಅತಿ ಕಡಿಮೆ ವೆಚ್ಚದಲ್ಲಿ ಚಿಕಿತ್ಸೆಯನ್ನು ಕೂಡ ನೀಡ್ತಿದ್ದಾರೆ. ಇದೊಂದೇ ಅಲ್ಲ, ಹತ್ತಾರು ಕಡೆ ಆಸ್ಪತ್ರೆಗಳನ್ನು ತೆರೆದಿದ್ದಾರೆ, ಆಶ್ರಮಗಳನ್ನ ತೆರೆದಿದ್ದಾರೆ, ಅನಾಥಾಶ್ರಮಗಳನ್ನ ತೆರೆದಿದ್ದಾರೆ, ಗೋಶಾಲೆಗಳು, ಈ ರೀತಿ ಬೇರೆ ಬೇರೆ ಸಮಾಜಮುಖಿ ಕೆಲಸದಲ್ಲಿ ಅವರು ತೊಡಗಿಸಿಕೊಂಡಿದ್ದಾರೆ. ಹಾಗೂ ಇವರ ಸೇವೆ ದೆಹಲಿ, ಹರಿಯಾಣ, ರಾಜಸ್ಥಾನ, ಉತ್ತರಾಖಂಡ್, ಮಥುರಾ, ಮಹಾರಾಷ್ಟ್ರ, ಅಸ್ಸಾಂ, ಮಧ್ಯಪ್ರದೇಶ, ನಾಗಾಲ್ಯಾಂಡ್, ಗುಜರಾತ್, ಕೇರಳ ಹೀಗೆ ಮೂಲೆ ಮೂಲೆಯಲ್ಲೂ ಕೂಡ ಇವರು ಸೇವೆ ಸಲ್ಲಿಸಿದ್ದಾರೆ. ದೇಶದ ಮೂಲೆ ಮೂಲೆಯಲ್ಲಿ ಮಹಾಶಯ Dharampal Gulati ಅವರು ಕಟ್ಟಿಸಿರುವಂತಹ ಶಾಲೆಗಳಿವೆ, ಆಸ್ಪತ್ರೆಗಳಿವೆ, ಅನಾಥಾಶ್ರಮಗಳಿವೆ. ಈ ರೀತಿ ಹೇಳ್ತಾ ಹೋದರೆ ದೊಡ್ಡ ಲಿಸ್ಟೇ ಇದೆ. ತಮ್ಮ ದುಡಿಮೆಯ ಮುಕ್ಕಾಲು ಭಾಗಕ್ಕೂ ಹೆಚ್ಚು ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ಜನರಿಗೆ, ಸಮಾಜಕ್ಕೆ ನಾನು ನೀಡಬೇಕು, ನಂದು ಒಂದು ಕೊಡುಗೆ ಇರಬೇಕು ಅಂತ ಮಹಾಶಯ ಧರಂಪಾಲ್ ಗುಲಾಟಿ ಅವರು ಬಯಸಿದರು. ಹೀಗೆ M D H uncle, Dadaji, Masala king, spice king of India ಅಂತಾನೆ ಖ್ಯಾತಿ ಪಡೆದಿದ್ದ ಮಹಾಶಯ ಧರಂಪಾಲ್ ಗುಲಾಟಿ ಅವರಿಗೆ ವಯಸ್ಸು ಕೇವಲ ಲೆಕ್ಕಕ್ಕಷ್ಟೇ. ಅವರ ದೇಹಕ್ಕಾಗಲಿ ಅವರಲ್ಲಿದ್ದ ಇಚ್ಛಾಶಕ್ತಿಗಾಗಲಿ ಖಂಡಿತ ವಯಸ್ಸಾಗಿರಲಿಲ್ಲ. ಸಾಯೋವಾಗಲೂ he was so Young. ಅವರ ಸಾಮಾಜಿಕ ಸೇವೆಗಳನ್ನು ಪರಿಗಣಿಸಿ ದೇಶಕ್ಕಾಗಿ ಅವರು ಮಾಡಿರುವಂಥ ಒಂದು ಕೊಡುಗೆಗಳನ್ನ ಸ್ಮರಿಸಿ ಕೇಂದ್ರ ಸರ್ಕಾರ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅತ್ಯುನ್ನತ ಪದ್ಮಭೂಷಣ ಪ್ರಶಸ್ತಿಯನ್ನು ನೀಡಿ ಅವರಿಗೆ ಗೌರವಿಸಿದೆ. ಇದು ಮಸಾಲೆ ತಯಾರಿಸಿ ಮನೆ ಮಾತಾದಂಥ ಮಹಾಶಯ ಧರಂಪಾಲ್ ಗುಲಾಟಿಯವರ ಸಾಹಸಗಾಥೆ. ಹಾಗೆ ಇದೇ ರೀತಿ ಮತ್ತಷ್ಟು ಕತೆಗಳು ಹಾಗೂ ಅಪ್ಡೇಟ್ಗಳಿಗಾಗಿ ನಮ್ಮ ಮನಿ ಫಸ್ಟ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನ್ಯೂಸ್ ಫಸ್ಟ್, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.